Hello friends, welcome back to our channel. ಇವತ್ತಿನ ಒಂದು ಕ್ಲಾಸಲ್ಲಿ ನಾವು ದಕ್ಷಿಣ ಭಾರತದ ಪ್ರಾಚೀನ ರಾಜವಂಶಗಳು ಈ ಒಂದು ಪಾಠದಲ್ಲಿ, ಈ ಒಂದು ಅಧ್ಯಾಯದಲ್ಲಿ ನಾವು ಹಿಂದಿನ ಒಂದು ತರಗತಿಯಲ್ಲಿ ಸಂಗಮ್ ಸಾಹಿತ್ಯ ಜೊತೆಗೆ ಶಾತವಾಹನರ ಬಗ್ಗೆ ತಿಳ್ಕೊಂಡಿದ್ವಿ ಅಲ್ವಾ? ಇವತ್ತಿನ ತರಗತಿಯಲ್ಲಿ ನಾವು ಬನವಾಸಿಯ ಕದಂಬರ ಬಗ್ಗೆ ನೋಡೋಣ. ಬನವಾಸಿಯ ಕದಂಬರು ಅಂತೇಳಿ ಹೇಳಿದ ತಕ್ಷಣ ನಮಗೆ ನಮ್ಮ ಯಾವುದು ನೆನಪಾಗಬೇಕಂತ ಹೇಳಿದ್ರೆ ಕರ್ನಾಟಕದ ಕನ್ನಡ ಭಾಷೆ ನೆನಪಾಗಬೇಕು. ಯಾಕೆ, ಏನು ಅಂತ ಹೇಳಿ ನೋಡೋಣ ಬನ್ನಿ. ಕದಂಬ ವಂಶದ ಮಯೂರ ಶರ್ಮ ಏನಿದಾರಲ್ಲ, ಕದಂಬ ವಂಶದ ಮಯೂರ ಶರ್ಮ ಅವನ ಬನ್ ಮನೆಯ ಒಂದು ಸಮೀಪ ಕದಂಬ ವೃಕ್ಷವಿದ್ದ ಕಾರಣ ಅವನ ವಂಶ ಕದಂಬ ಅಂತ ಹೇಳಿ ಆಯಿತು ಅಂತ ಹೇಳಿ ಇದೆ. ಏನಿದೆ ನೋಡಿ, ಕದಂಬ ವಂಶದ ಸ್ಥಾಪಕ ಮಯೂರ ಶರ್ಮ ಅವರ ಮನೆಯ ಬಳಿ ಕದಂಬ ವೃಕ್ಷವಿದ್ದ ಕಾರಣ ಅವರ ವಂಶ ಕದಂಬ ಅಂತ ಹೇಳಿ ಆಯಿತು. ಮಯೂರ ಶರ್ಮನು ಕದಂಬ ವಂಶದ ಸ್ಥಾಪಕ ಹಾಗೆಯೇ ಪ್ರಸಿದ್ಧ ರಾಜ. ಕದಂಬರ ರಾಜಧಾನಿ ಉತ್ತರ ಕನ್ನಡ ಜಿಲ್ಲೆಯ ಬನವಾಸಿ ಅವರ ಲಾಂಛನ ಸಿಂಹ. ಇದನ್ನು ನೆನಪಲ್ಲಿ ಇಟ್ಕೊಳ್ಳಿ, ಇದು ಬಹಳ ಇಂಪಾರ್ಟೆಂಟ್ ಇದೆ. ಅವರ ಲಾಂಛನ ಯಾವುದು? ಸಿಂಹ. ಕದಂಬರ ರಾಜಧಾನಿ ಉತ್ತರ ಕನ್ನಡ ಜಿಲ್ಲೆಯ ಬನವಾಸಿ. ಇನ್ನು ಕದಂಬರ ರಾಜ್ಯ ಇಲ್ಲಿ ಇನ್ನೂ ಎರಡು ಕೊಟ್ಟಿದ್ದಾರೆ, ಎರಡನ್ನೂ ಕೂಡ ನಾವು ಇವತ್ತಿನ ಕ್ಲಾಸಲ್ಲಿ ನೋಡ್ಕೊಳ್ಬೇಕು. ಕದಂಬರ ರಾಜ್ಯ, ಗಂಗರ ರಾಜ್ಯ ಬಹಳ ಶಾರ್ಟ್ ಆಗಿ ಇರುವಂಥದ್ದು. ಇಲ್ಲಿ ಏನು ತಿಳಿ ಗುಲಾಬಿ ಬಣ್ಣದಲ್ಲಿ ಇದೆಯಲ್ಲ, ಇವೆಲ್ಲವೂ ಕೂಡ ಕದಂಬರಿಗೆ ಸಂಬಂಧಪಟ್ಟ ಹಾಗೆ ಇರುವಂತಹ ಸ್ಥಳಗಳು. ಇಲ್ಲಿ ಲೈಟ್ ತಿಳಿ ಹಳದಿ ಬಣ್ಣದಲ್ಲಿ ಇದೆಯಲ್ಲ, ಇವೆಲ್ಲವೂ ಕೂಡ ಗಂಗರಿಗೆ ಸಂಬಂಧಪಟ್ಟ ಹಾಗೆ ಅವರ ಸ್ಥಳಗಳು ಅಂತ ಹೇಳಿ ತಿಳ್ಕೊಳ್ಬೇಕು. ಇಲ್ಲಿ ಪ್ರಮುಖವಾಗಿ ಕದಂಬರ ಒಂದು ಸ್ಥಳಗಳಲ್ಲಿ ಐಹೊಳೆ, ಪಟ್ಟದಕಲ್ಲು, ಬಾದಾಮಿ, ಗದಗ, ಇಲ್ಲಿ ಸ್ವಲ್ಪ ಗೋವಾವನ್ನು ಕೂಡ ತಗೊಂಡಿದ್ದಾರೆ, ಲಕ್ಕುಂಡಿ, ಹಾನಗಲ್, ಬನವಾಸಿ ಮತ್ತು ತಾಳಗುಂದ. ಇನ್ನು ಕೋಲಾರ, ಮಣ್ಣಿ, ಶ್ರವಣಬೆಳಗೊಳ, ತಲಕಾಡು ಇವೆಲ್ಲವೂ ಕೂಡ ಗಂಗರಿಗೆ ಸಂಬಂಧಪಟ್ಟದ್ದು. ಇನ್ನು ಗಂಧ ಗ ಕದಂಬರ ಕಾಲದಲ್ಲಿ ಪ್ರಾಕೃತ, ಸಂಸ್ಕೃತ ಮತ್ತು ಕನ್ನಡ ಭಾಷೆಗಳು ಪ್ರಚಲಿತದಲ್ಲಿದ್ದವು. ಯಾವ್ಯಾವುದು? ಪ್ರಾಕೃತ, ಸಂಸ್ಕೃತ, ಕನ್ನಡ. ಪ್ರಾರಂಭದಲ್ಲಿ ಪ್ರಾಕೃತ ಭಾಷೆ, ಅನಂತರ ಸಂಸ್ಕೃತ ಭಾಷೆ ಹೆಚ್ಚಿನ ಮಾನ್ಯತೆಯನ್ನು ಪಡೆಯುತ್ತೆ. ಸಂಸ್ಕೃತವು ಆಸ್ಥಾನ ಭಾಷೆ, ಶಿಕ್ಷಣದಲ್ಲಿ ಅದರ ಬಳಕೆ ಇತ್ತು. ಮುಂದೆ ಕನ್ನಡ ಭಾಷೆಗೆ ಹೆಚ್ಚಿನ ಮಾನ್ಯತೆ ದೊರಕಿತು. ಇನ್ನು ಕದಂಬರ ಲಾಂಛನವನ್ನು ನೋಡ್ತಾ ಇದ್ದೀರಲ್ಲ, ಇದು ಸಿಂಹ ಲಾಂಛನ. ಹಾಸನ ಜಿಲ್ಲೆಯ ಹಲ್ಮಿಡಿ ಗ್ರಾಮದಲ್ಲಿ ಕದಂಬರ ಒಂದು ಕಾಲದ ಶಾಸನವೊಂದು ಕನ್ನಡ ಭಾಷೆ ಹಾಗೂ ಲಿಪಿಯಲ್ಲಿ ಇದೆ. ಇದು ಕನ್ನಡ ಶಾಸನಗಳಲ್ಲೇ ಅತಿ ಪ್ರಾಚೀನವಾದ ಒಂದು ಶಾಸನ. ಈ ಒಂದು ಕದಂಬರ ಕಾಲದಲ್ಲಿ ದೊರೆತಿರುವಂತಹ ಹಲ್ಮಿಡಿ ಶಾಸನದ ಬಗ್ಗೆ ಸ್ವಲ್ಪ ಜಾಸ್ತಿ ನಾವು ಇಲ್ಲಿ ತಿಳ್ಕೊಳ್ಳೇಬೇಕಾಗ್ತದೆ.
ಆತ್ಮೀಯರೇ, ಹಲ್ಮಿಡಿ ಶಾಸನ ಕನ್ನಡ ಲಿಪಿಯಲ್ಲಿ ರಚಿಸಲ್ಪಟ್ಟಿರುವ ಮೊಟ್ಟ ಮೊದಲ ಶಾಸನ ಅಂತ ಹೇಳಿ ಎರಡು ಸಾವಿರದ ಹದಿನೇಳರವರೆಗೂ ಕೂಡ ದಾಖಲಾಗಿತ್ತು. ಏನು ಹೇಳಿ, ಹಲ್ಮಿಡಿ ಶಾಸನ ಇದೆಯಲ್ಲ, ಇದು ಕನ್ನಡ ಲಿಪಿಯಲ್ಲಿ ರಚಿಸಲ್ಪಟ್ಟಿರುವ ಮೊಟ್ಟ ಮೊದಲ ಶಾಸನ ಅಂತ ಹೇಳಿ ಎಲ್ಲಿಯವರೆಗೆ ಎರಡು ಸಾವಿರದ ಹದಿನೇಳರವರೆಗೆ ಕೂಡ ದಾಖಲಾಗಿತ್ತು. ಆದರೆ ಭಾರತೀಯ ಸರ್ವೇಕ್ಷಣಾ ಇಲಾಖೆ ತಾಳಗುಂದದ ಶಾಸನ ಕನ್ನಡದ ಮೊಟ್ಟ ಮೊದಲ ಶಾಸನ ಅಂತ ಹೇಳಿ ಘೋಷಿಸಿತು. ಇದನ್ನು ನೆನಪಲ್ಲಿ ಇಟ್ಕೊಳ್ಳಿ. ಎರಡು ಸಾವಿರದ ಹದಿನೇಳರವರೆಗೆ ಮಾತ್ರ ಕನ್ನಡ ಲಿಪಿಯಲ್ಲಿ ರಚಿಸಲ್ಪಟ್ಟಿರುವ ಮೊಟ್ಟ ಮೊದಲ ಒಂದು ಶಾಸನ ಯಾವುದು? ಇದು ಹಲ್ಮಿಡಿ ಶಾಸನ ಅಂತ ಹೇಳಿ ದಾಖಲಾಗಿತ್ತು. ಆಮೇಲೆ ಏನು ಭಾರತೀಯ ಸರ್ವೇಕ್ಷಣಾ ಇಲಾಖೆ ಏನು ತಾಳಗುಂದದ ಶಾಸನ ಅಂತ ಹೇಳಿ ಇದು ಘೋಷಣೆ ಮಾಡುತ್ತೆ. ಹಾಸನ ಜಿಲ್ಲೆಯ ಬಳಿಯಲ್ಲಿರುವ ಹಾಸನ ಜಿಲ್ಲೆಯ ಬಳಿಯಲ್ಲಿರುವ ಹಲ್ಮಿಡಿ ಎಂಬ ಸ್ಥಳದಲ್ಲಿ ಸಾವಿರದ ಒಂಬೈನೂರ ಮೂವತ್ತ ಆರರಲ್ಲಿ ಎಷ್ಟರಲ್ಲಿ ಸಾವಿರದ ಒಂಬೈನೂರ ಮೂವತ್ತ ಆರರಲ್ಲಿ ಡಾಕ್ಟರ್ ಎಂ ಎಚ್ ಕೃಷ್ಣ ಎಂಬುವರಿಂದ ಇದು ಸಂಶೋಧನೆಗೆ ಒಳಪಟ್ಟಿತ್ತು. ಇದರಲ್ಲಿ ಹದಿನಾಲ್ಕು ಸಾಲುಗಳನ್ನು ಹೊಂದಿದ್ದು ಅದರಲ್ಲಿ ಮೂರು ಸಾಲುಗಳಲ್ಲಿ ಮಾತ್ರ ಕನ್ನಡವನ್ನು ಬಳಸಿ ಕೆತ್ತಲ್ಪಟ್ಟಿದೆ. ಇನ್ನುಳಿದಂತೆ ಇದು ಸಂಸ್ಕೃತ ಭಾಷೆಯಲ್ಲಿದೆ. ಇದು ಹಳೆಗನ್ನಡ ಹಾಗೆಯೇ ಬ್ರಾಹ್ಮಿ ಲಿಪಿಗಳನ್ನು ಹೋಲುವಂತಹ ಕನ್ನಡ ಲಿಪಿಯಲ್ಲಿದೆ. ಜೊತೆಗೆ ಕದಂಬ ವಂಶದ ಕಾಕುಸ್ಥವರ್ಮ ಬರೆಸಿದ ದತ್ತಿ ಶಾಸನ ಇದಾಗಿದೆ. ಶತ್ರುರಾಜರ ಮೇಲೆ ಹೋರಾಡಿ ಗೆದ್ದ ವಿಜಯ ಅರಸ ಎಂಬ ಯೋಧನಿಗೆ ಪಲ್ಮಿಡಿ ಮತ್ತು ಮುಳಿವಳ್ಳಿಯನ್ನು ದತ್ತಿಯಾಗಿ ಬಿಟ್ಟ ರಾಜಾಜ್ಞೆಯನ್ನು ಈ ಒಂದು ಶಾಸನ ನಿರೂಪಿಸ್ತದೆ. ಇನ್ನು ಹಲ್ಮಿಡಿ ಶಾಸನ ಸಂಸ್ಕೃತ ಪ್ರಭಾವಕ್ಕೆ ಒಳಗಾಗಿದ್ರೂ ಆ ಕಾಲದಲ್ಲಿ ಬಳಕೆಯಲ್ಲಿದ್ದ ಪ್ರೌಢ ಕನ್ನಡವನ್ನು ನಿರೂಪಿಸ್ತದೆ ಅಂತ ಹೇಳಿ. ಇದನ್ನು ಕೆತ್ತಿದವರು ಯಾರು ಅಂತ ಹೇಳಿದರೆ ಕವಿ ಕುಬ್ಜ. ಇನ್ನು ಕನ್ನಡದ ಪ್ರಥಮ ಶಿಲಾಶಾಸನ, ಕನ್ನಡಕ್ಕೆ ಶಾಸ್ತ್ರೀಯ ಗರಿಮೆ ದೊರಕಿಸಿಕೊಡುವಲ್ಲಿ ಕನ್ನಡದ ಕೆಲವು ಸಾಹಿತ್ಯ ಪ್ರಥಮಗಳು ಕೂಡ ಮುನ್ನುಡಿಯಾಗಿದೆ. ಇನ್ನು ಇದರ ಬಗ್ಗೆ ಭಾಳ ಅಷ್ಟು ತಿಳ್ಕೊಳ್ಬೇಕಂತ ಹೇಳಿದ್ರೆ ಮುಂದಿನ ಒಂದು ಕ್ಲಾಸಲ್ಲಿ ನಾವು ತಿಳ್ಕೊಳ್ಳೋಣ. ಈ ಶಾಸನ ಏನು ಅತ್ಯಂತ ಹನ್ ಹಳೆಯ ಶಿಲಾಶಾಸನ ಹಲ್ಮಿಡಿ ಶಾಸನ ಇದೆಯಲ್ಲ, ಇದರ ಒಂದು ಕಾಲವನ್ನು ನಾವು ಸುಮಾರು ನಾಲ್ಕುನೂರ ಐವತ್ತು ಕ್ರಿಸ್ತಶಕ ನಾಲ್ಕುನೂರ ಐವತ್ತು ಅಂತ ಹೇಳಿ ಅಂದಾಜಿಸಲಾಗಿದೆ. ಜೊತೆಗೆ ಇದು ಕನ್ನಡದ ಪ್ರಥಮ ಶಿಲಾಶಾಸನ ಅಂತ ಹೇಳಿ ಹಿರಿಮೆಗೆ ಕೂಡ ಪಾತ್ರ ಆಗಿದೆ ಅಂತ ಹೇಳಿ ಇದೆ. ಇನ್ನು ಹೆಚ್ಚಿನದಾಗಿ ಶಿವಮೊಗ್ಗ ಜಿಲ್ಲೆಯ ತಾಳಗುಂದ ಎಂಬಲ್ಲಿ ಕದಂಬರ ಕಾಲದ ಸಂಸ್ಕೃತ ಶಾಸನವೊಂದು ದೊರಕಿದೆ. ಇದನ್ನು ಕುಬ್ಜ ಎಂಬ ಕವಿ ರಚಿಸಿದನು. ಕರ್ನಾಟಕದ ಸಂಸ್ಕೃತ ಕವಿಗಳಲ್ಲಿ ಈತನೇ ಅತಿ ಪ್ರಾಚೀನರು ಪ್ರಾಚೀನನು ಅಂತ ಹೇಳಿ ಆಗಿದೆ. ತಾಳಗುಂದ ಶಾಸನವು ಕರ್ನಾಟಕದಲ್ಲಿ ದೊರೆತಿರುವ ಪ್ರಥಮ ಸಂಸ್ಕೃತ ಶಾಸನ ಅಂತ ಹೇಳಿ ಆಗಿದೆ. ಇನ್ನು ಕದಂಬರು ಕರ್ನಾಟಕದ ವಾಸ್ತುಶಿಲ್ಪ ಮತ್ತು ಮೂರ್ತಿಶಿಲ್ಪಕ್ಕೆ ವಿಶೇಷ ಕೊಡುಗೆಯನ್ನು ನೀಡಿದ್ದಾರೆ. ಅವರು ಬನವಾಸಿಯಲ್ಲಿ ಅನೇಕ ದೇವಾಲಯಗಳನ್ನು ನಿರ್ಮಿಸಿದ್ರು.
ಮಧುಕೇಶ್ವರ ಇಲ್ಲಿಯ ಮುಖ್ಯ ದೇವಾಲಯ. ಮಧುಕೇಶ್ವರ ಕದಂಬರು ಆರು ಅರಸರು ಆರಾಧಿಸ್ತಾ ಇರುವಂಥ ದೇವರು. ಬನವಾಸಿಯಲ್ಲಿ ಮನಸೆಳೆಯುವ ಪರಶುರಾಮನ ಒಂದು ಮೂರ್ತಿ ಇದೆ. ಇದು ಮಧುಕೇಶ್ವರ ದೇವಾಲಯ ಬನವಾಸಿಯಲ್ಲಿ ಇರುವಂಥದ್ದು. ಇನ್ನು ತಲಕಾಡಿನ ಗಂಗರು. ಶ್ರವಣ ಬೆಳಗೊಳ ಎಂದೊಡನೆ ನೆನಪಾಗುವುದು ಅಲ್ಲಿನ ಬಾಹುಬಲಿ ವಿಗ್ರಹ ಅಲ್ವಾ? ಬಾಹುಬಲಿ ತ್ಯಾಗ ವೈ ಮತ್ತು ವೈರಾಗ್ಯಗಳ ಸಂಕೇತ. ಇವು ಅತಿ ಉನ್ನತ ಭಾರತೀಯ ಮೌಲ್ಯಗಳು ಅಂತ ಹೇಳಿ ಇದೆ. ಇನ್ನು ಗೊಮ್ಮಟ ಅಂತ ಹೇಳಿದ್ರೆ ಸುಂದರ ಎಂದರ್ಥ. ಗೊಮ್ಮಟ ಶಿಲ್ಪವು ಈ ವಿಶ್ವದಲ್ಲಿಯೇ ಅತ್ಯಂತ ಎತ್ತರದ ಏಕಶಿಲಾ ಶಿಲ್ಪ ಅಂತ ಹೇಳಿ ಅಂದಾಗ ನಾವೆಲ್ಲರೂ ಕೂಡ ಹೆಮ್ಮೆ ಪಡಲೇಬೇಕು. ಅಷ್ಟೇ ಅಲ್ಲ, ಒಂದು ಸಾವಿರ ವರ್ಷಗಳಷ್ಟು ಪುರಾತನವಾದದ್ದು. ದೊಡ್ಡ ಬೆಟ್ಟದ ಮೇಲೆ ನಿಂತಿರುವ ವಿಗ್ರಹದ ಎತ್ತರ ಹದಿನೇಳು ಪಾಯಿಂಟ್ ಸಿಕ್ಸ್ ಹದಿನೇಳು ಪಾಯಿಂಟ್ ಆರು ಮೀಟರ್ ಅಂದರೆ ಐವತ್ತ ಎಂಟು ಅಡಿ. ಇದನ್ನು ನಿರ್ಮಾಣ ಮಾಡಿಸಿದ ಕೀರ್ತಿ ಚಾವುಂಡರಾಯನಿಗೆ ಸಲ್ತದೆ. ಈತನು ಗಂಗರಾಜ ನಾಲ್ಕನೇ ರಾಚಮಲ್ಲನ ಮಂತ್ರಿ. ವಿಗ್ರಹ ಪ್ರತಿಷ್ಠಾಪನೆಗೆ ಸಂಬಂಧಿಸಿದಂತೆ ಸ್ವಾರಸ್ಯದ ಒಂದು ಕತೆ ಕೂಡ ಇದೆ ನೋಡಿ, ಗುಳ್ಳಕಾಯಜ್ಜಿಯ ಕತೆ ಅಂತ ಹೇಳಿ. ಚಾವುಂಡರಾಯನಿಗೂ ಗುಳ್ಳಕಾಯಜ್ಜಿಗೂ ಸಂಬಂಧ ಕಲ್ಪಿಸುವ ಒಂದು ಕತೆ ಇದಾಗಿದೆ. ಅದರಂತೆ ಚಾವುಂಡರಾಯನು ಬಾಹುಬಲಿಯ ವಿಗ್ರಹಕ್ಕೆ ಮಸ್ತಬ ಮಸ್ತಕಾಭಿಷೇಕವನ್ನು ಮಾಡಲು ಸಕಲ ಸಿದ್ಧತೆಗಳನ್ನು ಮಾಡಿ ಹಾಲನ್ನು ವಿಗ್ರಹದ ಮಸ್ತಕದ ಮೇಲೆ ಸುರಿಯಲು ಪ್ರಾರಂಭಿಸಿದನಂತೆ. ಕೊಡಗಟ್ಟಲೆ ಸೇರು ಹಾಲು ಸುರಿದ್ರೂ ಅದು ತೊಡೆಯ ಕೆಳಗೆ ಇಳಿಯಲಿಲ್ಲವಂತೆ. ದುಃಖಿತನಾದ ಚಾವುಂಡರಾಯ ಇದಕ್ಕೆ ಕಾರಣ ಅಂತ ಹೇಳಿ ತನ್ನ ಗುರುಗಳನ್ನು ಕೇಳ್ತಾನೆ. ಆಗ ಗುರುಗಳು ಅಲ್ಲಿಗೆ ಬಂದಿದ್ದ ಮುದುಕಿಯೊಬ್ಬಳು ಗುಳ್ಳದಲ್ಲಿ ಅಂದರೆ ಗುಂಡು ಬದನೆ ಆಕಾರದ ಸಣ್ಣ ಪಾತ್ರೆ ತಂದ ಹಾಲನ್ನು ಅಭಿಷೇಕ ಮಾಡಬೇಕು ಅಂತೇಳಿ ಆದೇಶವನ್ನು ಕೊಡ್ತಾರೆ. ಹಾಗೇನೆ ಅಭಿಷೇಕ ಮಾಡಿದಾಗ ಗುಳ್ಳದ ಹಾಲು ಮಸ್ತಕದಿಂದ ಧಾರಾಕಾರವಾಗಿ ಹರಿದು ವಿಗ್ರಹದ ಪೂರ್ಣ ಮೈಯನ್ನು ತೋಯಿಸಿ ಬೆಟ್ಟದಿಂದ ದಟ್ಟವಾದ ಹಾಲಿನ ತೊರೆಯಾಗಿ ಕೆಳಕ್ಕೆ ಹರಿಯಿತಂತೆ. ಮುದುಕಿಯನ್ನ ಗುಳ್ಳಕಾಯಜ್ಜಿ ಅಂತ ಹೇಳಿ ಕರೆಯಲಾಯಿತು. ಅಲ್ಲಿಯ ಪ್ರದೇಶಕ್ಕೆ ಬೆಳ್ಗೊಳ, ಬೆಳ್ಗೊಳ ಅಂತ ಹೇಳಿದ್ರೆ ಬಿಳಿಯ ಕೊಳ, ಹಾಲಿನ ಕೊಳ. ಅಲ್ಲಿ ಶ್ರವಣರು ಅಂದರೆ ಜೈನಯತಿಗಳು ವಾಸ ಮಾಡ್ತಾ ಇರೋದ್ರಿಂದ ಅದು ಶ್ರವಣ ಬೆಳಗೊಳ ಅಂತ ಹೇಳಿ ಹೆಸರಾಯಿತು ಅಂತ ಹೇಳಿ ನೆನಪಲ್ಲಿ ಇಟ್ಕೋಬೇಕು. ಗುಳ್ಳಕಾಯಜ್ಜಿಯ ಪ್ರತಿಮೆಯನ್ನು ದೊಡ್ಡ ಬೆಟ್ಟದ ಮೇಲೆ ಈಗಲೂ ಕೂಡ ಕಾಣ್ಬೋದು. ಐದು ಅಡಿ ಎತ್ತರದ ಕರಿಯ ಕಲ್ಲಿನ ಮೇಲೆ ಈ ಒಂದು ಪ್ರತಿಮೆ ಕಲಾತ್ಮಕವಾಗಿದೆ. ಇದನ್ನು ಸಹ ಚಾವುಂಡರಾಯನೇ ನಿರ್ಮಾಣ ಮಾಡಿಸಿದನು ಅಂತ ಹೇಳಿ ಇದೆ ನೋಡಿ. ಇದು ಗುಳ್ಳಕಾಯಜ್ಜಿಯ ಶಿಲ್ಪ. ಗಂಗರು ತಲೆಕಾಡ್ ತಲಕಾಡಿನಲ್ಲಿ ಪಾತಾಳೇಶ್ವರ ಮತ್ತು ಮರುಳೇಶ್ವರ, ಕೋಲಾರದಲ್ಲಿ ಕೋಲಾರಮ್ಮ ಮೊದಲಾದ ಸುಂದರ ದೇವಸ್ಥಾನಗಳನ್ನು ನಿರ್ಮಾಣ ಮಾಡಿದ್ರು. ಶ್ರವಣಬೆಳಗೊಳದ ಚಿಕ್ಕ ಬೆಟ್ಟದ ಮೇಲೆ ಚಾವುಂಡರಾಯನ ಬಸದಿ ಇದೆ.
ಬಸದಿ ಇದೆ. ನೂರಾರು ವೀರಗಲ್ಲುಗಳು ಗಂಗರ ಕಾಲದ ವಿಶಿಷ್ಟ ಕೊಡುಗೆ. ಅವು ಯುದ್ಧದಲ್ಲಿ ಮರಣ ಹೊಂದಿದ ವೀರನ ನೆನಪಿಗಾಗಿ ನೆಡುವ ಕಲ್ಲುಗಳು. ವೀರನ ಸಾಹಸಗಳನ್ನು ವರ್ಣಿಸುವ ಬರವಣಿಗೆ ಅಥವಾ ಚಿತ್ರದ ಕೆತ್ತನೆಯನ್ನು ಕೂಡ ಕಾಣ್ಬೋದು. ಇನ್ನು ಗಂಗರಾಜ್ ಗಂಗವಂಶದ ರಾಜರು ಕನ್ನಡ ನಾಡಿನ ಇತಿಹಾಸದಲ್ಲೇ ಅತಿ ದೀರ್ಘಕಾಲ ಆಳ್ವಿಕೆಯನ್ನು ನಡೆಸಿದ್ರು. ತಲೆಕಾ ತಲಕಾಡು ಗಂಗರ ರಾಜಧಾನಿ. ತಾವು ಪ್ರಜೆಗಳ ಹಿತರಕ್ಷಣೆಗಾಗಿಯೇ ರಾಜ್ಯಾಡಳಿತವನ್ನು ಮಾಡುತ್ತಿರುವುದಾಗ ಮಾಡುತ್ತಿರುವುದಾಗಿ ಶಾಸನಗಳಲ್ಲಿ ಸಾರಿ ಹೇಳಿದ್ದಾರೆ. ಇನ್ನು ಗಂಗರ ಲಾಂಛನ ಆನೆ ಅಂತೇಳಿ ಹೇಳ್ಬೋದು. ದುರ್ವಿನ ದುರ್ವಿನೀತನು ಗಂಗರಾಜರಲ್ಲಿ ಶ್ರೇಷ್ಠ. ಶಾಸನಗಳಲ್ಲಿ ಆತನನ್ನು ಶ್ರೀಕೃಷ್ಣನಿಗೆ ಸಮಾನ ಅಂತ ಹೇಳಿ ವರ್ಣಿಸಲಾಗಿದೆ. ಆತನು ಓರ್ವ ಮಹಾವಿದ್ವಾಂಸ, ವಿದ್ವಾಂಸರಿಗೆ ಆಶ್ರಯ ಗೌರವ ನೀಡಿದ ದಕ್ಷಿಣ ಭಾರತದ ಅತಿ ಶ್ರೇಷ್ಠ ರಾಜರಲ್ಲಿ ಇವನು ಕೂಡ ಒಬ್ಬ. ಇನ್ನು ಸಾಹಿತ್ಯದ ಬಗ್ಗೆ ಹೇಳೋದಾದರೆ ಗಂಗರ ಆಳ್ವಿಕೆಯ ಕಾಲದಲ್ಲಿ ಸಂಸ್ಕೃತ, ಪ್ರಾಕೃತ, ಕನ್ನಡ ಭಾಷೆ ಸಾಕಷ್ಟು ಭಾಷೆಗಳಲ್ಲಿ ಸಾಕಷ್ಟು ಸಾಹಿತ್ಯ ರಚನೆಯಾಗುತ್ತೆ. ಗಂಗಾ ಪ್ರಭುಗಳೇ ಸ್ವತಃ ಗ್ರಂಥ ರಚನೆಯನ್ನು ಮಾಡಿರ್ತಾರೆ. ಚಾವುಂಡರಾಯನು ಚಾವುಂಡರಾಯ ಪುರಾಣ ಎಂಬ ಕೃತಿಯನ್ನು ರಚಿಸ್ತಾನೆ. ಇದು ಕನ್ನಡ ಗದ್ಯ ಸಾಹಿತ್ಯದಲ್ಲಿ ಒಂದು ಪ್ರಮುಖ ಕೃತಿ. ಯಾವುದು ಕನ್ನಡ ಗದ್ಯ ಸಾಹಿತ್ಯದಲ್ಲಿ ಪ್ರಮುಖವಾದ ಕೃತಿ ಯಾವುದು ಅಂತ ಹೇಳಿದ್ರೆ ಇದು ಚಾವುಂಡರಾಯನು ರಚಿಸಿದ ಚಾವುಂಡರಾಯ ಪುರಾಣ ಕನ್ನಡ ಗದ್ಯ ಸಾಹಿತ್ಯದಲ್ಲಿ ಒಂದು ಪ್ರಮುಖ ಕೃತಿ. ಇನ್ನು ಮುಂದಿನ ಒಂದು ತರಗತಿಯಲ್ಲಿ ನಾವು ಬಾದಾಮಿಯ ಚಾಳುಕ್ಯರ ಬಗ್ಗೆ, ಇನ್ನು ಕಂಚಿಯ ಪಲ್ಲವರ ಬಗ್ಗೆ ತಿಳ್ಕೊಳ್ಳೋಣ. ಎಲ್ಲಿ ಎಲ್ಲೋರ ಎಲಿಫೆಂಟಾ ಗುಹೆಗಳ ಬಗ್ಗೆ ಕೂಡ ಇದೆ. ಇನ್ನು ರಾಷ್ಟ್ರಕೂಟ ಸಾಮ್ರಾಜ್ಯದ ಬಗ್ಗೆ ನೋಡೋಣ. ಇದು ಸಣ್ಣ ಸಣ್ಣ ಅಧ್ಯಾಯ ಆಗಿರೋದ್ರಿಂದ ಎರಡೆರಡನ್ನು ನಾವು ಈ ತರಗತಿಗಳಲ್ಲಿ ಮುಗಿಸೋಣ. ಈ ಒಂದು ವಿಡಿಯೋ ನಿಮಗೇನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಕಮೆಂಟ್ ಕೂಡ ಮಾಡಿ. Thank you so much.